ಹುಡು ಹುಷಾರ ಈಗ ಏನ್ ಏನ್ ಸಾವಕಾಶ ಅತ್ತಾಗ ಬರಲ್ಲ.
ಏ ಹತ್ತಕತ್ತಾನ ಆಗಲ್ಕ ಏ ತಡಿ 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 ನೀ ಎರಡು.
ಗೇಟ್ ಬೇಡ, ಗೇಟ್ ಹತ್ತಿರ.
ಗೇಟ್ ತೆಗಿಲ. ಏ ಪಟಾಕಿ ತಂಬಲ್ಲಿ.
ಗೇಟ್ ತೆಗಿ ಪ್ರಾಬ್ಲಮ್ ಇಲ್ಲ.
ಹಾ ಹಾ ತಂದಿನಿ.
ಸಾಕ್ ಬಿಡ್ಲೆ. ಇನ್ನೂ ಒಂದಿಲ್ಲ, ಇಲ್ಲ ಒಂದ್ ಐತಿ.
ಏ ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ.
ಆ ಹಾ, ಅದಕ್ಕ ಸಾಕ್ ಬಿಡು. ಟಬ ಟಬ ಅನ್ನತ್ತದ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ವಿಶೇಷ ಏನಂದ್ರ ಹಬ್ಬದ ಲಾಗ್ ನೋಡ್ರಿ. ಇವತ್ತಿನ ದಿನ ವಿಶೇಷನ ಆಗಿರುತ್ತ. ಈಗ ನೀವೇನ್ ನೋಡಾಕತ್ರಿ, ಇದು ಬಂದು ವಾಸ್ಕೋ ಮಾರ್ಕೆಟ್ ನೋಡ್ರಿ. ಇವತ್ತ ನಮ್ಮ ಮನೆಯವರು ಮತ್ತ ಪುಟ್ಟು ಏನೈತ್ಲ ಹೂವಾದನ್ ತರಾಕ್ ಹೋಗಿದ್ರು. ಇಲ್ಲಿರೋ ಮಾರ್ಕೆಟ್ ನೋಡಿದ್ರ ನಿಮಗ ಅನಸ್ತೈತಿ ಹಬ್ಬದ ಮಾರ್ಕೆಟ್ ತರ ಅನ್ಸಂಗಿಲ್ಲ ಅಂತೇಳಿ. ನಾವಿದ್ ಏನೈತ್ಲ ಎರಡ್ ದಿನ ಮೊದ್ಲ ತರಾಕ್ ಹೋಗಿದ್ವಿ ನೋಡ್ರಿ. ಹಂಗಾಗಿ ಸ್ವಲ್ಪ ಏನೈತಲ್ಲ ಖಾಲಿ ಖಾಲಿ ಐತಿಲ್ಲ ಅಂದ್ರ ಈ ಮಾರ್ಕೆಟ್ನ್ಯಾಗ ಏನೈತ್ಲ ಮತ್ ಹಬ್ಬದ ದಿನ ಹೋದ್ವಿ ಅಂದ್ರ ಅವ್ರ ಎಷ್ಟ್ ಅಂತಾರ ಅಷ್ಟ್ ಕೊಟ್ಟ ತರ್ಬೇಕಾಗತ್ ನೋಡ್ರಿ. ಬಾಳ ತುಟ್ಟಿ ಇರ್ತಾವ ಸಾಮಾನ್ ಅಂತೇಳಿ ಒಂಚೂರ್ ಕಮ್ಮಿ ಆಗ್ತಾವಂತೆ ಒಂದ್ ಎರಡ್ ದಿನ ಮೊದ್ಲ ಹೋಗಿದ್ವಿ. ಮೇನ್ ಬೇಕಾಗಿರೋದ ಹೂವಾ ನೋಡ್ರಿ, ಚೆಂಡು ಹೂವ ಅವೆಲ್ಲ ಬಾಗ್ಲಿಗ್ ಕಟ್ಟಾಕ್ ಬೇಕಾಕಾವ ಅಂತೇಳಿ ಆ ಹಿಂದಿನ ದಿನ ಹೋಗಿದ್ವಿಲ್ಲ, ಹಂಗಾಗಿ ಸ್ವಲ್ಪ ಏನೈತ್ಲ ಮಾರ್ಕೆಟ್ ಕಮ್ಮಿ ಐತಿ. ಅದು ಅಲ್ದ ಸ್ವಲ್ಪ ಬಿಸಿಲೇನ ಆಗತ್ತ, ಬಟ್ ನಾವ್ ಮಧ್ಯಾಹ್ನ ಟೈಮ್ನಾಗ ಏನೈತ್ಲ ಜಾಸ್ತಿ ಹೋಗ್ತೀವಿ, ಯಾಕಂದ್ರ ಗದ್ಲ ಆಗಂಗಿಲ್ಲ ಅಂತೆ. ಬೆಳಿಗ್ಗೆ ಮತ್ತೇನಾರ ಸಂಜೆ ಮುಂದ ಹೋಗ್ಬಿಟ್ವಿ ಅಂದ್ರ ಕಾಲ್ ಕಾಲಾಗ ಏನೈತ್ಲ ಅಡ್ಡಾಡಕ್ ಜಾಗ ಇರಂಗಿಲ್ಲ. ಆ ಜಾಗದ ನಡಬರ್ಕ ಈ ಗಾಡಿ ಅವ್ರದೊಂದ್ ಕಾಟ್ ಇರುತ್ತ, ಹಂಗಾಗಿ ಕಿರಿಕಿರಿನ ಬೇಡ ಅಂತ ಮಧ್ಯಾಹ್ನ ಟೈಮ್ನಾಗ ಹೋಗ್ತೀವಿ. ಇಲ್ಲಿ ಬಿಸಿಲು ನೋಡಿದ್ರೆ ನಿಮ್ಗ್ ಗೊತ್ತಾಗತ್ತ. ಹಂಗಾಗಿ ನಮ್ಮ ಮನ್ಯಾಗ ಅಂದ್ರ ನೀವು ಅಡ್ಗಿ ಮಾಡ್ಕೊರ್ ನಾವ್ ತರ್ತೀವಿ ಅಂತ ಹೇಳಿ ಅವ್ರ ಹೋಗಿ ತಗೊಂಬಂದಿದ್ರು ನೋಡ್ರಿ. ಜಸ್ಟ್ ಇಲ್ಲೇನ್ ಹೂವಾ ನೋಡ್ರಿ ಹೆಂಗ್ ಕಾಣತ್ತಾವ. ನಮಗ ಈ ಹೂವಾ ಮಾರ್ಕೆಟ್ ನೋಡಾತ್ರ ಎಲ್ಲೇ ಹೊಲ್ದಾಗ ಅದಾವನ ಅನ್ನಂಗ್ ಕಾಣಸ್ತಿರ್ತಾವ. ಅದೇನೋ ಗೊತ್ತಿಲ್ಲ, ಹಬ್ದಾಗ ಹೂವಾ ನೋಡೋದ ಒಂದ್ ಚಂದ. ಮಾರ್ಕೆಟ್ ಫುಲ್ ಹಸಿರು ಗ್ರೀನ್ ಗ್ರೀನ್ ಮತ್ತ್ ಹೂವಾ ಎಲ್ಲಾ ಕಾಣಸ್ತಿರುತ್ತ. ಈಗ ಜಸ್ಟ್ ಏನೈತ್ಲ ಅವ್ರು ಮಾರ್ಕೆಟಿಗೆ ಹೋಗಿ ಈಗ ಮನಿಗ್ ಬಂದ್ಮೇಲೆ ನಮ್ ಮುಂದಿನ ಕೆಲ್ಸ ಸ್ಟಾರ್ಟ್. ಬಂದ್ರ ನೋಡ್ರಿ, ಬಂದ್ ಕಿಶಿಂದ ಬಿಸಿಲತ್ ಬಂದಿದ್ರ ಅಂತೇಳಿ ಬಂದ್ರು. ಬಂದ್ ಕುತ್ಕೊಂಡು ಜಸ್ಟ್ ಇನ್ನ ಏನು ಹೂವಾ ಪೂವಾ ಏನ್ ತೆಗ್ದಿಲ್ಲ. ಪುಟ್ಟು ಏನೈತ್ಲ ಹೊಟ್ಟೆ ಹಸೈತೆ ಅಂತ ನಾಷ್ಟಾ ಮಾಡಾಕತ್ತ. ಹುಡುಗರಿಗೆ ಹೊರಗ್ ಹೋಗಿ ಬರೋಟಿಗೆ ಏನೈತ್ಲ ಒಂದ್ ಸ್ವಲ್ಪ ಬಿಸಿಲ್ ತಾಕೋಂಗಿಲ್ಲ. ಬಿಸ್ಲಿಗೆ ಏನೈತ್ ನೋಡ್ರಿ ಮಾರೆಲ್ಲಾ ಏನೈತ್ಲ ಬಾಡ್ ಹೋಗಿರುತ್ತ. ಅದು ಅಲ್ದ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತಾರ. ಅದಕ್ಕ ಹೇಳೋದ್ ಹುಡುಗರ್ನ ಏನೈತದ ಅದ ಅವಾಗ ಅವಾಗ ಬಿಸ್ಲಿಗ್ ಬಿಡ್ಬೇಕಂತ. ಇಲ್ಲಿ ಎಲ್ಲಿ ಬಿಸಿಲ್ ಹತ್ಬೇಕ್ರಿ ಅವ್ರಿಗೆ, ಹತ್ತದೇ ಇಲ್ಲ. ಯಾವಾಗಾರ ಒಂದಿನ ಮಾರ್ಕೆಟಿಗೆ ಹೋಗ್ ಬಂದ್ರಂತ್ರು ಮೈ ಹನ್ನೊಂದ್ ಆಗೈತೆ ಅನ್ನೋ ಅಷ್ಟು ಸುಸ್ತಾಗಿರ್ತಾರ. ಜಸ್ಟ್ ಬಂದ್ ಏನೈತ್ಲ ನಾಷ್ಟಾ ಮಾಡಾಕತ್ತಾರ ನೋಡ್ರಿ. ಇವ್ರದ್ದು ನಾಷ್ಟಾ ಮಾಡ್ತಿದ್ದಂಗನ ಏನೈತ್ಲ ಹಬ್ಬದ್ ಚಲೋ ಆಗ್ಬಿಡ್ಬೇಕ. ಹಬ್ಬ ಅನ್ನೋದ್ ಅಷ್ಟ ಆಗಿರುತ್ತ, ಬಟ್ ಹೆಣ್ಮಕ್ಳಿಗೆ ಏನ್ ಅಂತ ಪರಕ್ ಏನ್ ಬೀಳಂಗಿಲ್ಲ. ಯಾಕಂದ್ರ ಅದ ಅಡಿಗಿ, ಅದ ಕೆಲಸ, ಅದ ಮಾಡೋದಂತೆ. ಬಟ್ ಲಾಸ್ಟ್ ಏನ್ ಹಬ್ಬ ಮುಗಿಸ್ತೀವಿ ಅವಾಗ ಒಂಥರ ಎಲ್ಲಾ ಮನಿ ಕಳನ ಬೇರೆ ಆಗ್ಬಿಟ್ಟಿರುತ್ತ. ಜಸ್ಟ್ ಈಗ ಬರ್ತಿದ್ದಂಗನ ತೋರ್ಸಾತ್ರ ನೋಡ್ರಿ. ಯಾಕಂದ್ರ ಹಬ್ಬದಾಗ ಎಷ್ಟು ತೊಂಬರಕ್ ಕಳಸ್ರಿ ನೀವು ಮಾರ್ಕೆಟಿಗೆ, ಒಂದಿಲ್ದ ಒಂದ್ ಬಿಟ್ಟ ಬಂದಿರ್ತಾರ, ಒಂದ್ ಸಲಾನು ಪೂರಾ ತರಂಗಿಲ್ಲ. ಹಂಗಾಗಿ ಒಂದ್ಸಲ ಬಂದ್ ತಕ್ಷಣ ಚೆಕ್ ಮಾಡ್ಬಿಟ್ಟಿದ್ವಿ ಅಂದ್ರ ಕಿರಿಕಿರಿ ಅನ್ನಂಗಿಲ್ಲ. ನಾವ್ ಮೊನ್ನೆ ಆ ಹಬ್ಬದ್ಕಿನ ಮೊದ್ಲೇಕ್ ಹೋಗಿದ್ದೀವಿ ಹಸ್ಕೋಕ. ಜಸ್ಟ್ ಎಲ್ಲಾ ಮುಗಿಸ್ಕೊಂಡು ಅಲ್ಲಿ ಒಂಚೂರ್ ನಾಷ್ಟಾ ಮಾಡುವಾಗ ಪಾವ್ ಭಾಜಿ ತಗೊಂಡಿವಿ. ನಾಲ್ಕ್ ಪ್ಲೇಟ್ ಒಂದ್ ಪಾವ್ ಭಾಜಿ ತಗೊಂಡಿವಿ, ಅದನ್ನ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿವಿ. ಆಮೇಲೆ ನಮ್ಮ ಮನ್ಯಾಗ ಏನಿಲ್ಲ ಅಂದ್ರೂನು ಗುಂಡುಗ್ ಏನೈತ್ಲ ಹೊರಗಿಂದ ಬರ್ತಿದ್ದಂಗ ಮೇನ್ ಬೇಕ್ ನೋಡ್ರಿ, ಅದು ಒಂಥರ ಸಣ್ಣ ಕೂಸಿದ್ದಂಗ ನಮ್ಮ ಮನ್ಯಾಗ. ನಮ್ಮ ಮನೆಯವ್ರ ಇನ್ನ ಇಲ್ಲಿಲಿಂತ್ರ ಅಲ್ಲಿ ತನ ಹೋಗಿ ತರೋ ರೇಟ್ನಾಗ ಇಲ್ಲೇ ಬರ್ತಾವ, ಮತ್ತೆ ಎಲ್ಲಿ ಹೋಗುದಂತೆ ಬಿಟ್ಬಿಟ್ಟಿವಿ. ಹೊಳ್ಳಿ ಹೋಗಿ ನಂಗೆ ಕೇಳಾಕ್ ಹೋಗಂಗಿಲ್ಲ, ಯಾಕಂದ್ರ ನಾವ್ ಮತ್ತ್ ಹೊಳ್ಳಿ ಹೋಗ್ಬೇಕಾರ ಒಂದ್ ಎರಡ್ ವಾರ ತಿಂಗಳ ಬೇಕಾಗತ್ತ. ಅವ್ನ್ ಕಡೆ ಹೋಗಿ ನಾವ್ ಇಲ್ಲೇ ಬಿಟ್ಟು ಹೋಗಿ ಅಂದ್ರ ಅವಾಗ ಎಲ್ಲಿ ನೆನಪಿರ್ಬೇಕು, ಅವ ಎಲ್ಲಿ ನಮಗ್ ಹೊಳ್ ಕೊಡ್ಬೇಕ್ ಬಿಡ ಅಂತೇಳಿ ಅಲ್ಲೇ ಬಿಟ್ಟು. ಹಂಗಾಗಿ ಈಗ ಬರೋಣ ಒಂದ್ಸಲ ಚೆಕ್ ಮಾಡ್ಬಿಟ್ಟು ಅವ್ರ ಕಿರಿಕಿರಿ ಇರಂಗಿಲ್ಲ ಅಂತೇಳಿ ಬಂದು ತೋರ್ಸಾತ ನೋಡ್ರಿ ಏನೇನ್ ತಂದಿನ ಅಂತೇಳಿ. ಈಗ ಜಸ್ಟ್ ಈ ಪುಟ್ಟ್ಯಾಗಿನ ಹೂವು ಏನೈತಿ ದೇವ್ರಿಗೆ ಹಾಕ್ಕವು, ಇವು ಏನೈತಲ್ಲ ಬಾಗ್ಲಿಗೆ ಹಾಕ್ಕವು. ಆ ಕಡೆ ಮಾವಿನ ತೊಳಲ್ ಏನೈತಿಲ್ಲ ಕಟ್ತಾರ ಹೂವಿನ ಜೊತಿ. ಬಾಳೆ ಎಲೆ ಏನೈತಿ ನೋಡ್ರಿ ಸ್ವಲ್ಪ ತೊಳೆದ್ ಇಡ್ಬೇಕು, ಬಾಳೆ ಎಲೆ ಊಟಕ್ಕೆ ತಗೊಂಬಂದಾರ. ಜಸ್ಟ್ ಇದಿಷ್ಟು ರೆಡಿ ಆಯ್ತು ಪೂಜಾ ಸಾಮಾನ. ಇಲ್ಲಿಂದ ನಾನು ಗ್ಯಾಪ್ ತಗೊಂಡು ಸ್ವಲ್ಪ ತಡಗಿ ಗಿಡಗಿ ಮಾಡಿ ಪೂಜೆ ಏನ್ ಸ್ಟಾರ್ಟ್ ಆಯ್ತು ನೋಡ್ರಿ, ಇಲ್ಲಿಂದ ಸ್ಟಾರ್ಟ್ ಆಗೈತಿ. ನಮ್ಮ ಮನ್ಯಾಗ ಲಕ್ಷ್ಮೀ ಪೂಜೆಯನ್ನ ಮಾಡಂಗಿಲ್ಲ. ಯಾಕ್ ನಾ ಲಕ್ಷ್ಮೀ ಪೂಜೆ ಮಾಡಂಗಿಲ್ಲ ಅಂತ ನನ್ನ ವ್ಯೂವರ್ಸ್ ಏನಂತ ನೋಡ್ರಿ ಯಾವಾಗಿಂದ ನೋಡ್ಕೊತ ಬಂದಾರ ಗೊತ್ತಿರುತ್ತ. ಬಟ್ ಆದ್ರೂ ಹೊಸ್ದಾಗಿ ನೋಡೋರ್ಗ್ ಒಂದ್ ಹೇಳ್ಬಿಡ್ತೀನಿ. ಹೌದು, ನನಗ ಹೆಣ್ಮಗಳಿಲ್ಲ. ಯಾವಾಗ ನನ್ಗೆ ಹೆಣ್ಮಗಳ್ ಆಕ್ಕಾಳ ಅಂತಂದ್ರ ಅವಾಗ ನಾ ಲಕ್ಷ್ಮೀ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರ ನಮ್ಮ ಮನೆಯವ್ರಿಗೂನು ಹೆಣ್ಮಗಳು ಇಷ್ಟ ಆಯ್ತು, ನನಗೂ ಹೆಣ್ಮಗಳು ಇಷ್ಟ ಆಯ್ತು. ಬಟ್ ಏನಾಯ್ತು, ಸ್ಟಾರ್ಟಿಂಗ್ ಫಸ್ಟ್ ಒಂದ್ ಏನಾಗತ್ ನೋಡ್ರಿ ಮಕ್ಳು, ಅವಾಗ ನಮಗ್ ಹೆಣ್ಮಗಳು ಬೇಕಾಗಿತ್ತು, ಅವಾಗೂ ಆಗ್ಲಿಲ್ಲ. ನಾರ್ಮಲಿ ಎಲ್ಲಾರು ಹೇಳ್ತಿರ್ತಾರ ನೋಡ್ರಿ, ಹಂಗ ಒಂದ್ ಆಗಿಲ್ಲ ಅಂದ್ರೆ ಏನಂತ ಎರಡನೇದ್ ಹೆಣ್ಣಾಗತ್ ತಗೋ ಅಂತ ಅಂದಿದ್ರು. ಬಾಳ್ ಭರವಸೆನೂ ಇಟ್ಟಿದ್ದೆ, ಅಷ್ಟೇ ಹರಕಿನೂ ಹೊತ್ತಿದ್ದೆ ದೇವ್ರಿಗೆ. ಎರಡನೇದು ಹೆಣ್ಣಾಗ್ಲಿಲ್ಲ, ಹಂಗ ಬೇಜಾರಾಗ್ಬಿಡ್ತು. ಯಾವಾಗ ನಾ ಎರಡನೇದು ಬೇಜಾರಾಯ್ತು ನಮ್ಮ ಮನೆಯವ್ರಿಗೆ ಅಂದೆ, ನಂಗ್ ಲಕ್ಷ್ಮೀ ಪೂಜೆ ಮಾಡಾಕ್ ಇಷ್ಟ ಆಗಂಗಿಲ್ಲ, ಲಕ್ಷ್ಮಿ ನಮ್ಮ ಮನಿಗ್ ಬರ್ಲಿ ಬಿಡ್ಲಿ, ನಾರ್ಮಲ್ ಆಗಿ ಲಕ್ಷ್ಮೀ ಪೂಜೆ ಮಕ್ಳು ಹೆಣ್ಮಕ್ಳ ಸಂಬಂಧನು ಮಾಡಲ್ಲ. ಒಬ್ಬೊಬ್ರು ಆ ಹಣಕ್ಕೂನು ಲಕ್ಷ್ಮಿ ಅಂತಾನ ಕರೀತಾರ. ಆ ಸದ್ಯಕ್ ನಾವೇನಂತ ಶ್ರೀಮಂತ್ರಲ್ಲ, ನಾವು ಬಡತನದೊಳಗ ಇದೀವಿ. ಹಂಗಂತ ನಂಗ್ ಮನಸ್ ಒಪ್ಪಿದ್ರ ಲಕ್ಷ್ಮೀ ಪೂಜೆ ಮಾಡ್ಬೇಕ್ ನೋಡ್ರಿ. ಹೆಸ್ರಿಗೆ ಯಾರೋ ಮಾಡ್ತಾರ, ಅವ್ರ ಸಲುವಾಗಿ ನಾವು ಮಾಡ್ತೀವಿ ಅಂತ ಹೇಳಕ್ ಆಗಂಗಿಲ್ಲ. ನಮ್ಮ ಮನೆಯವ್ರಿಗೆ ಅಂದೆ, ನಂಗೆ ಯಾವಾಗ ಹೆಣ್ಮಗಳು ಬರ್ಲಿಲ್ಲ, ಮನಿಗ್ ಲಕ್ಷ್ಮಿ ಬರ್ಲಾರ್ದಂಗ ನಾ ಮಾಡಂಗಿಲ್ಲ ಅಂತೇಳಿ. ನಮ್ಮ ಮನೆಯವ್ರು ಬ್ಯಾಡ್ ಬಿಡು, ನಿನ್ ಮನಸ್ಸಿಲ್ಲ ಅಂದ್ರ ನಿನ್ಗೂ ನೋವು ಮಾಡೋದ್ ಬ್ಯಾಡ ಅಂತ ಅವ್ರು ಯಾವಾಗೂ ನಂಗೆ ಇಲ್ಲಿ ತನನು ಹೇಳಿಲ್ಲ ಮಾಡ್ ಲಕ್ಷ್ಮೀ ಪೂಜಾ ಅಂತೇಳಿ. ಅವ್ರು ಯಾವಾಗೂ ನಂಗೆ ಸಪೋರ್ಟ್ ಮಾಡ್ತಾರ, ಇರ್ಲಿ ಬಿಡ ಅಂತೇಳಿ. ಅದೇ ಏನೋ ಗೊತ್ತಿಲ್ಲ, ಹಂಗಂತ ನಾ ಮಾಡ್ಬಾರ್ದಂತ ಏನ್ ಅನ್ಕೊಂಡಿಲ್ಲ. ಬಟ್ ನನಗೆ ಯಾವತ್ತೂ ಮನಸ್ಸಿಲ್ಲ. ನನ್ ಪ್ರಕಾರ ಲಕ್ಷ್ಮಿ ಅಂದ್ರ ಮನಿಗ್ ಹೆಣ್ಮಗಳ, ಹಂಗಾಗಿ ನಾ ಲಕ್ಷ್ಮೀ ಪೂಜೆ ಮಾಡಂಗಿಲ್ಲ. ನಮ್ದೇನಿದ್ರು ಮೈಲಾರ ಲಿಂಗೇಶ್ವರ ನೋಡ್ರಿ, ಆ ದೇವ್ರ ಪೂಜೆ ಮಾಡೋದಿತ್ತಲ್ಲ, ಹಾಗಾಗಿ ಜಸ್ಟ್ ನಾವ್ ಅದೇ ದೇವ್ರದ್ದು ಏನೈತಿಲ್ಲ ಪೂಜೆ ಮಾಡಿ ನಾವ್ ಇದನ್ನ ದೇವ್ರ ಅನ್ಸೋದ್. ಬಟ್ ದೇವ್ರ ಅನ್ಸೋದು ಒಬ್ಬೊಬ್ರಿಗೆ ಗೊತ್ತಿರುತ್ತೆ, ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ. ಹಂಗಾಗಿ ಪೂಜಾ ಅಂತ ಹೇಳಾಕತ್ತೀನಿ. ಆ ಇಷ್ಟೊತ್ತಿಗೆ ಇವಾಗ ನಮ್ಮ ಮನ್ಯಾಗ ಏನ್ ಆರತಿ ಮಾಡೋದ್ ನೋಡತ್ತಿರ್ಲ, ಈಕಿನ ಒಬ್ಬಾಕಿ ಹೆಣ್ಮಗಳು, ನಮ್ಮ ಅಕ್ಕನ್ ಮಗಳು. ಹೆಣ್ಮಗಳು ಇಲ್ಲ ಅಂತೀರಿ, ಹೆಣ್ಮಗಳ ಅದಾಳ ಅಂತ ಅನ್ಕೋಬೇಡ್ರಿ. ಆಕಿ ನನ್ ಮಗಳನ ಅಂದ್ರ ಮಗಳಿಗೆ ಮಗಳ ಏನ್ ಪ್ರೀತಿ ಕೊಡ್ಬೇಕು ಆಕಿ ನಂಗೆಲ್ಲಾ ಕೊಟ್ಟಾಳ. ಆದ್ರೂನು ನೋಡೋರ್ ಕಣ್ಣಿಗೆ ಆಕಿ ನನ್ ಮಗಳಲ್ಲ ಅಂತೇಳಿ ಮಂದಿ ಅಂತಾರ ನೋಡ್ರಿ. ಮಂದಿದೇನ್ ತಲೆ ಕೆಡಿಸ್ಕೊಂತೀರ ಅನ್ಬೋದ್ ನೀವು, ಬಟ್ ಆದ್ರೂ ಮಂದ್ಯಾಗ ಅದೀವಿ ಅಂದ್ಮೇಲೆ ಮಂದಿ ಸ್ವಲ್ಪ ಕಿವಿಗ್ ಬಿದ್ದ ಬೀಳುತ್ತ. ನಾನೇ ಆಕಿಗೆ ಎಷ್ಟ್ ಜೀವದಿನ ಆಕಿನೂ ಅಷ್ಟೇ ಜೀವದಾಳ. ಬಟ್ ಆದ್ರೂ ಅದೆಲ್ಲೋ ಒಂದ್ ಕಡೆ ಮನಸ್ಸಿಂದ ಒಂದ್ ಮೂಲಿ ಒಳಗ್ ಇದ್ದೇ ಇರುತ್ ನೋಡ್ರಿ, ಹೆಣ್ಣಿಲ್ಲ ಹೆಣ್ಣಿಲ್ಲ ಅನ್ನೋದು.
ಜಸ್ಟ್ ಹೆಣ್ಣಿಲ್ಲ ಅನ್ನೋ ಕೊರತೆನ ತುಂಬ್ಯಾಳ ಅಂತ ಹೇಳ್ಬೋದು. ಆಕಿ ಬಂದ ಆರತಿ ಮಾಡೋ ಟೈಮಿಗೆ ಏನೈತ್ಲ ಕರ್ದಿದ್ವಿ ನೋಡ್ರಿ. ಹಂಗಾಗಿ ಬಂದ ಆಕಿನೂ ಏನೈತ್ಲ ಸ್ವಲ್ಪ ಆರತಿ ಎಲ್ಲಾ ಮುಗ್ಸಿದ್ಲು. ನಾವೇನ್ ಲಾಸ್ಟ್ ಹೊತ್ತಿಗೆ ನೀವ್ ಇಲ್ಲಿ ನೋಡ್ಬೋದು, ಹಬ್ಬದ ದಿನಾನ ಏನು ಸಾಡಿ ಗಿಡಿ ಏನು ಹಾಕೊಂಡಿದ್ದಿಲ್ಲ. ಯಾಕಂದ್ರ ಹಬ್ಬದೆಲ್ಲಾ ಮಾಡಿ ಪೂಜಾ ಮಾಡಟ್ಟಿಗೆ ಸಾಕ್ ಸಾಕ್ ಬಿಟ್ಟಿತ್ತು. ಹಂಗಾಗಿ ಜಸ್ಟ್ ಏನ್ ಹಾಕೊಂಡಿರೋ ಡ್ರೆಸ್ ಮ್ಯಾಗ ಏನೈತ್ಲ ಒಂಚೂರ್ ಏನೈತ ಆರತಿ ಬೆಳಗಿ ಪೂಜಾದ್ ಇದು ಮಾಡಾತಿ ನೋಡ್ರಿ. ಜಸ್ಟ್ ಇಲ್ಲಿ ಏನ್ ನಾವ್ ಕಾಣ್ಸಾತಿ ಸಣ್ಣದೈತಿ ಜಗಲಿ, ನೀವ್ ನೋಡ್ಬೋದು ಇಲ್ಲಿ ಸಣ್ಣ ಐತಿ. ಬಣ ಮನಿ ಸಣ್ಣದಿದ್ರ ಮನಸ್ ದೊಡ್ಡದಿರ್ಬೇಕಂತ. ಹಂಗ ನಮ್ ಮನಿ ಸಣ್ಣದ್ ಇರೋ ಸ ಜಗಲಿ ಏನ್ ಜಾಗ ಒಳಗ ಸಣ್ಣದಾಗಿ ಜಗಲಿ ಮಾಡ್ಕೊಂಡಿ ನೋಡ್ರಿ. ಹುಡು ಹುಷಾರ ಈಗ ಏನ್ ಏನ್ ಸಾವಕಾಶ ಅತ್ತಾಗ
ಏ ಹತ್ತಕತ್ತಾನ ಆಗಲ್ಕ. ಏ ತಡಿ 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 ತಡಿ. ನೀ ಅಂಗಡಿ ಹೋಗು.
ಗೇಟಿಂಗ್ ಬೇಡ, ಗೇಟ್ ಹತ್ತಿರ
ಗೇಟ್ ತೆಗಿಲ. ಏ ಪಟಾಕಿ ತಮ್ಮಲೆ ಡಬ್ಬ
ಗೇಟ್ ತೆಗಿ ಪ್ರಾಬ್ಲಮ್ ಇಲ್ಲ.
ಹಾ ಹಾ ತಂದಿನಿ.
ಗೇಟ್ ತೆಗಿ.
ಅಲ್ಲೇ ಚೀಲ.
ಏ ತಂದಾನ ಇಕ್ಕಿ ತರಪ್ಪ. ಅಲ್ಲೇ ಹೊರಗಚ್ಚ.
ತಮ್ಮ ಲೈಟರ್ ತಮ್ಮ ಇಲ್ಲಿ.
ಹಾ.
ಏ ಹೋಗ ನೀನ್.
ತಮ್ಮ ಇಲ್ಲಿ.
ಇಲ್ಲೇ ಅದ ನೋಡ್ ಚರ್ಚಿ ಕಡೆ ಪದ್ಯ ಒಂದ್ ಕಡೆ.
ನನ್ ಕಡೆ ನೋದು ಅಲ್ಲಿ. ಅಲ್ಲಿ ಹೋಗು.
ಪುಟ್ಟ ಕಾಣಂಗೇ ಇಲ್ಲ.
ತಡಿ ತಡಿ, ನಾ ಹೋಗ್ತೀವಿ ನಾವು.
ತಮ್ಮ ಲೈಟರ್ ತಮ್ಮ.
ಹೋಗುದೇನ್ ಬೇಡ, ಹಂಗ ಒಳಗ್ ಬಾ.
ಸರಿ ಇಲ್ಲ ಅಕ್ಕ ಅಂತ
ತಮ್ಮ ನೀ ಹಚ್ಚದು.
ಸರಿ ಹಿಂದಕ್ಕೆ ಸರಿ ಹಂಗಾರ.
ಪುಟ್ಟ ಸಿಡಂಗಿಲ್ಲ ನೋಡಿ, ಹೇಳಿದ್ರ ಕೇಳವಲ್ಲ.
ಏ ನಚ್ಬೇಡ, ಸುಡುತ್ತದ, ಅರ್ಬಿಗೆ ಹೋಗುತ್ತ. ಅರ್ಬಿಗೆ ಹೋಗತ್ಲೇ ಅದ.
ಎಲ್ಲಿಡ ಅಂದಿ? ಇಡ ಅಂದೆ.
ಕೈ ಹೊಡಿತದ, ನಾಲ್ಕು ಹಚ್ಚಿನ ಅದ್ರ.
ಏ, ಸಾಕ್ ಬಿಡ್ಲೆ.
ಇನ್ನೊಂದ್ ಐತ್ನಿ.
ಇನ್ನೂ ಒಂದಿಲ್ಲ, ಇಲ್ಲ ಒಂದ್ ಐತಿ.
ಏ ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ.
ಹಂಗ ಐತಿ.
ಆ ಹಾ, ಅದಕ್ಕ ಸಾಕ್ ಬಿಡು. ಟಬ ಟಬ ಅನ್ನತ್ತದ.
ತಡಿಯಲ್ಲ, ಬರ್ತೀನಿ ನಾ.
ಹೊರಗ್ ಹೋಗ್.
ಚಟ್
ಏ ಬಾರ್ಲೆ ತಗಳೆ ಬರ್ತೇನ?
ತಡಿ, ನಾ ಬರ್ತೀನಿ ತಡಿ.
ನಾಳೆಗೆ ನಾಳೆ.
ಏ ಗುಂಡ.
ಬಾ ಬಾ, ನೀ ಇಲ್ಲೇ ಬಾಕೊಂಡ ಅವ್ರ ಪಟಾಕಿ ಹಚ್ತಾರ. ಬಾ ಬಾ ಇಲ್ಲಿ ಬಾ.
ಹಿಂದಕ್ಕೆ ತಗೋಲೆ, ಹಿಂದಕ್ಕೆ ತಗೋ.
ಹಿಂದಕ್ ಹೋಗ. ಆ ನೀನೇನ್ ಕೈಯಾಗ ಒಂದ್ ಟೈಮ್ನಾಗ ಕೈಯಾಗ ಪಟಾಕಿ ಹೊಡೆದೈತಿ ಇಡೋದು.
ಅಲ್ಲ, ಗುಂಡು ಗುಂಡು.
ಓ, ನೀ ಲೈಟ್ ಹಿಡ್ದಿಯೇನ? ಬಾ ಗುಂಡ, ಇಲ್ಲೇ ಬಾ, ಹೋಗ್ಬೇಡ ಅಲ್ಲೇ. ನೀ ಹೋಗ್ಬಿಡ್ ಬಾ, ಅವ್ರ್ ಪಟಾಕಿ ಹೊಡಿತಾರ. ಇಲ್ಲ ಬಾ, ಬರ್ತಾನ.
ಸರಿ ಗುಂಡೆ ಒಳಗಡೆ.
ಅದೊಂದ್ ಅಲ್ಲೇ ಹೊರಗ್ ಹೋದಾಗ ಹಚ್ಚಕಂತ ಬಿಡ್ರಿ ಇಲ್ಲ.
ಏ, ಇಲ್ಲ ಇಲ್ಲ.
ಏ ಅಚ್ಚ ಬಾ.
ಎಲ್ಲ ಕೇಳಿದ್ದೆ ನಡೆ ನಡಿ.
ಸುತ್ತೇನ?
ಇಲ್ಲ, ಹಿಂಗ ಬಂದ್ಬಿಡ್ತು, ಹೋಗಿಬಿಟ್ ನಾನು.
ಸರಿ, ಇಲ್ಲಿ ಹಚ್ತಾನ. ಸರಿ, ಪುಟ್ಟನ ಅಲ್ಲಿ ನೋಡ್ಲ ಗುಂಡೆ, ಅಲ್ಲಿ ನೋಡ, ಅಲ್ಲಿ ಪುಟ್ಟೆ ಹಚ್ತಾನ ನೋಡ. ಅಲ್ಲಿ ಪುಟ್ಟನ್ ಕೈ ನೋಡು, ನೋಡ ಪುಟ್ಟನ್ ಕೈಗ ಐತ್ ನೋಡು.
ಹೇಳಿದ್ದೆ ಬಂದ ಬಿಡ್ತು.
ನೋಡ ಹಚ್ತಾನ ನೋಡ. ಅದಕ್ಕ ಬರುತ್ತದ ಬಾಯಾಕ.
ಲೇ ಅದ ಪಟಾಕಿ ಲೇ ಗುಂಡ. ಗುಂಡಗ ಫಸ್ಟ್ ಟೈಮ್ ನೋಡಾಕತ್ತ ನೋಡ್ರಿ, ಹಂಗ ಗಾಬ್ರಿ ಆಗ್ಬಿಟ್ಟೈತಿ ಏನ್ ಮಾಡಾಕತ್ತಾರ ಅಂತೇಳಿ. ಅಲ್ಲಿಂದ ಜಸ್ಟ್ ಏನೈತ್ ನೋಡ್ರಿ, ನಮ್ಮ ಮನೆಯರ್ ಕೆಲ್ಸ ಇದ ನೋಡ್ರಿ. ಸಾಮಾನ್ ಪೂಜೆ ಎಲ್ಲಾ ಮುಗಿಸಿ ಆ ಪುಟ್ಟೋರ್ ಏನೈತಲ್ಲ ಗಾಡಿ ಪೂಜೆ ಮಾಡಾಕ್ ಹೋದ್ರ ನೋಡ್ರಿ. ಗಾಡಿ ಪೂಜೆ ಅಂತ ಏನ್ ದೊಡ್ಡ ದೊಡ್ಡ ಗಾಡಿ ಏನಿಲ್ಲ, ಸ್ಕೂಟಿ ಅಷ್ಟ್ ಅದಾವ್ ನೋಡ್ರಿ. ಅಲ್ಲಿ ಇಲ್ಲಿ ಹೋದಾಗ ನೀವು ನೋಡಿರ್ತೀರಿ ನಮ್ ಗಾಡಿ ಎರಡು ಸ್ಕೂಟಿ ಅದಾವ್. ಸೊ ಜಸ್ಟ್ ಸ್ಕೂಟಿಗೆ ಹೋದ್ರ ಅಷ್ಟೊತ್ತಿಗೆ ಟೈಮ್ ನೋಡ್ರಿ ರಾತ್ರಿ ಆಗಿರುತ್ತಲ್ಲ, ಎಲ್ಲಾ ಪೂಜೆ ಮಾಡೋ ಹೊತ್ತಿಗೆ ಆ ಹೊತ್ತಿಗೆ ಆಗ್ಬಿಡುತ್ತ. ಇಲ್ಲೇ ನಮ್ಮ ಮನೆ ಹತ್ರ ಒಂದ್ ಈಶ್ವರ ಗುಡಿ ಐತಿ. ಸೊ ಅಲ್ಲೇ ಈಶ್ವರ ಗುಡಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತಾರ. ಅವ್ರ್ ಪ್ರತಿ ಅಮಾವಾಸ್ಯೆಗೂನು ಅಲ್ಲೇ ಹೋಗ್ತಾರ ಗುಡಿ ಹತ್ರ. ಸೊ ಇವತ್ತು ಏನೈತಿಲ್ಲ ಅಲ್ಲೇ ಪೂಜೆ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಹೋಗಿದ್ರು ನೋಡ್ರಿ. ಜಸ್ಟ್ ಇಲ್ಲಿ ಕಾಣತೈತಿಲ್ಲ, ಇಲ್ಲಿಂದ ಏನೈತಿಲ್ಲ ನೀವು ಈಶ್ವರ ಗುಡಿ ದರ್ಶನ ಮಾಡ್ಕೊರಿ. ಇವತ್ತೆಲ್ಲಾರು ಪೂಜೆ ಮಾಡೋ ಗದ್ದಲ್ದಾಗ ಇರ್ತಾರ ನೋಡ್ರಿ. ಹಂಗಾಗಿ ಜಸ್ಟ್ ಏನಾದ್ರು ಓಪನ್ ಇರುತ್ತೆ, ನಮ್ದು ಸ್ವಲ್ಪ ಲೇಟ್ ಆಗೈತಲ್ಲ ಹಂಗಾಗಿ ಲಾಕ್ ಆಗಿತ್ತು. ಜಸ್ಟ್ ಇಲ್ಲಿಂದ ದರ್ಶನ ಮಾಡ್ಕೊಂಡ್ಬಿಡ್ರಿ. ಇಲ್ಲಿಂದ ಪೂಜೆ ಎಲ್ಲಾ ಪೂಜೆ ಮುಗಿಸ್ಬಿಟ್ಟು ಊಟದ ಏನೈತಿ ರೆಡಿ ಆಯ್ತ್ ನೋಡ್ರಿ. ಫಸ್ಟ್ ಟೈಮ್ ನನ್ ಜೀವನದೊಳಗ ನಾನ್ ಅಡ್ಗಿ ಮಾಡಾಕ್ ಏನೈತಲ್ಲ ಬ್ಯಾಸ್ರ ಆಗೈತಿ ಅಂದದ್ದು. ಯಾಕಂದ್ರ ನಾ ಯಾವಾಗೂ ಎಷ್ಟ್ ಅಡ್ಗಿ ಇದ್ರು ಮಾಡ್ತೀನಿ, ದೊಡ್ಡದ್ ಅಡ್ಗಿ ಇದ್ರುನು ಸಣ್ಣದ್ ಇದ್ರುನು. ಫಸ್ಟ್ ಟೈಮ್ ನನಗ್ ಅನ್ಸಿತ್ತು ಬ್ಯಾಸ್ರ ಆಗೈತಿ ಅಂತ ಹೇಳಿ. ಅವಾಗ ಮತ್ ನಾ ನನ್ ಮಗಳಿಗ್ ಫೋನ್ ಮಾಡಿದ್ದೆ, ಬಾ ಯಾಕೋ ಬ್ಯಾಸ್ರ ಆಕತೈತಿ ಅಂತೇಳಿ. ಆಮೇಲೆ ಹ್ಞೂ ಅಂಟಿ ಅಂತ ಬಂದ್ ಆಕಿ ಒಂದ್ ಅರ್ಧ ಹೆಲ್ಪ್ ಮಾಡಿದ್ಲು, ಇಬ್ರು ಕೂಡ ಮಾಡಿದ್ವಿ ಅಂತ ಅಡ್ಗಿ ಜಲ್ದಿ ಆಯ್ತು. ಅಡ್ಗಿ ಎಲ್ಲಾ ಏನೇನ್ ಮಾಡಿವಿ ಹಬ್ಬದ ಅಡ್ಗಿ ನೋಡ್ಕೊಂಡ್ಬಿಟ್ರಿ. ಬಾಳೆ ಎಲಿ ಬಂದಾಗ ಒಂದ್ ರೀತಿ ಸ್ಪೆಷಲ್ ಇರುತ್ತ.
ಹಬ್ಬದಾಗ ಅಂತ ಅಷ್ಟ ಅಲ್ಲ, ಬಾಳೆ ಎಲೆ ಯಾವಾಗ ತಂದ್ರು ಸ್ವಲ್ಪ ಸ್ಪೆಷಲ್ ಆಗೇ ಇರುತ್ತೆ. ಯಾಕಂದ್ರೆ ಬಾಳೆ ಎಲೆ ದೊಡ್ಡದಾಗಿರುತ್ತೆ ನೋಡ್ರಿ, ರೆಸಿಪಿ ಸ್ವಲ್ಪ.
ಜಾಸ್ತಿ ಇದ್ರೆ ಚಂದ್ ಕಾಣಿಸುತ್ತ ಅಂತೇಳಿ ಯಾವಾಗೂ ನಾ ಖುಷಿಯಿಂದನ ಮಾಡ್ತೀನಿ. ಮತ್ ಇನ್ನೊಂದ್ ಏನಂದ್ರ ಯಾರೋ ಹೇಳಿದ್ರಂತ ನಾ ಅಡ್ಗಿ ಮಾಡೋದು ಯೂಟ್ಯೂಬ್ ಸಲುವಾಗಿ ಮಾಡ್ತೀನಿ ಅಂತೇಳಿ. ಅದ ಅವ್ರ ತಪ್ಪ ಕಲ್ಪನೆ. ಸುಮ್ನೆ ಏನೋ ನೋಡ್ತೀವಿ ಅಂತೇಳಿ ಹೇಳೋದ್ ಹೇಳ್ಬೇಕಂತೆಲ್ಲಾ ಹೇಳಾಕ್ ಹೋಗ್ಬೇಡ್ರಿ, ಮನ್ಸಿಗ್ ನೋವಾಗತ್ತ. ಯಾಕಂದ್ರ ನಾವ್ ಕಷ್ಟಪಟ್ ಮಾಡಿರ್ತೀವಿ, ಇಷ್ಟ್ ಚಂದ ಕಾಣ್ಸಾಕತೈತಿ ಅಂತೇಳಿ ಅಡ್ಗಿನ ಏನ್ತ್ಲ ನಾನು ಅಡ್ಗಿ ಮಾಡೋಕ್ಗೋಸ್ಕರ ನಾನು ವಿಡಿಯೋ ಮಾಡ್ತೀನಿ ಹೊರತಾಗಿ ವಿಡಿಯೋಗೋಸ್ಕರ ನಾನು ಎಲ್ಲಾ ಮಾಡೋಂಗಿದ್ರೆ ಇಷ್ಟೊತ್ತಿಗೆ ನಾ ಯೂಟ್ಯೂಬ್ ಇಂದ ಯಾವತ್ತೂ ದುಡಿತಿದ್ದೆ. ಎರಡ್ ವರ್ಷದಿಂದ ಆಯ್ತ್ ನಾ ಯೂಟ್ಯೂಬ್ ಒಳಗ್ ಕೆಲ್ಸ ಮಾಡಾಕತ್ತು, ಇಲ್ಲಿ ತನ ಒಂದ್ ರೂಪಾಯಿನೂ ಏನೈತ್ಲ ಅರ್ನ್ ಮಾಡಿಲ್ಲ ನಾನು. ಜಸ್ಟ್ ಯೂಟ್ಯೂಬ್ ಸಲುವಾಗ ಮಾಡೋರ್ ನೋಡಿರಲ್ಲ ಏನೇನೋ ಮಾಡ್ತಾರಂತ. ನನಗ ಮೇನ್ ಬೇಕಾಗಿರೋದು ಫ್ಯಾಮಿಲಿ ನೋಡ್ರಿ, ಮನಿ ಮಕ್ಳು ಎಲ್ಲಾ ಖುಷಿ ಇದ್ಮೇಲೆ ಆಮೇಲೆ ನನ್ ಯೂಟ್ಯೂಬ್. ಇಲ್ಲ ಅಂದ್ರೆ ನಾನ್ ಪ್ರತಿದಿನ ವಿಡಿಯೋ ಹಾಕೊಂತ ಕುಂತ್ ಬಿಡ್ತಿದ್ದೆ. ನೀವ್ ನೋಡ್ತಿರಲ್ಲ, ನಾಕ್ ದಿನಕ್ ಬಂದ್ರೆ ಇನ್ನೊಂದ್ ಎಂಟ್ ದಿನಕ್ ಬಂದಿರುತ್ತೆ, ಎಂಟ್ ದಿನಕ್ ಬಂದ್ರೆ ಇನ್ನೊಂದ್ ಎಂಟ ಹನ್ನೆರಡ್ ದಿನಕ್ ಬಂದಿರುತ್ತ. ಯಾಕಂಗ್ ಪ್ರಾಬ್ಲಮ್ ಆಗತ್ತಂದ್ರ ಮನಿ ಮಕ್ಳು ಮತ್ ನನ್ ಹೊರಗಡೆ ಕೆಲ್ಸ ಎಲ್ಲಾ ಸಂಭಾಳ್ಸ್ಕೊಂಡು ಆಮೇಲೆ ಈ ಕೆಲ್ಸ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗತ್ತ. ಕಷ್ಟದಿಂದಾನು ಇಷ್ಟಪಟ್ ಮಾಡಿದ್ರೆ ಏನೋ ಒಂದ್ ಎರಡ್ ದುಡ್ಡು ಬಂದ್ರ ನನ್ ಮಕ್ಳಿಗ್ ಮುಂದ್ ಹೆಲ್ಪ್ ಆಗತ್ತ ಅನ್ನೋ ಸಲುವಾಗಿ ಮಾಡ್ತೀನಿ. ನೋಡೋರ್ ಕಣ್ಣಿಗ್ ನಾವೇನ್ ನಂಬ್ಸಕ್ ಆಗಂಗಿಲ್ಲ, ಅವ್ರವ್ರ ಕಲ್ಪನೆ ಹೆಂಗಿರ್ತ ಹಂಗ್ ಹೇಳ್ತಾರ. ಜಸ್ಟ್ ಇವತ್ತಿನ ಹಬ್ಬದ ಅಡ್ಗಿ ನೋಡ್ರಿ, ಅದನ್ನ ಅಲ್ಲಿಗ್ ಬಿಟ್ಬಿಡ್ತೀನಿ, ಹಬ್ಬದ ದಿನ ತಲೆ ಕೆಡಿಸ್ಕೊಳ್ಳೋದ್ ಬೇಡ ಅಂತೇಳಿ. ಇವತ್ತಿನ ಹಬ್ಬದ ವ್ಲಾಗ್ ನಿಮ್ಗ್ ಹೆಂಗ್ ಅನಸ್ತ ಅಂತ ಹೇಳ್ರಿ. ಹಬ್ಬ ಅಂದ್ಮೇಲೆ ಇಷ್ಟ ಆಗೇ ಆಗತ್ತ. ಇಷ್ಟ ಆಗಿತ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನಿಮ್ದೇನ್ ಇವತ್ತೇನ ಎಲ್ಲಾ ಫೋಟೋ ತಕೊಂಡಿದ್ಯೋ ಎಲ್ಲಾ ಫೋಟೋನು ಇಲ್ಲಿ ಏನೈತ್ಲ ಹಾಕಿ ನೋಡ್ರಿ ಲಾಸ್ಟಿಗೆ.